ರೋವರ್ ಉಪಕರಣ ಬಳಸಿ ಭೂ ಸರ್ವೆ. ಇನ್ಮುಂದೆ ಜಮೀನು ಸರ್ವೆಗೆ ತಿಂಗಳುಗಟ್ಟಲೆ ಕಾಯಬೇಕಿಲ್ಲ. ರೋವರ್ ಉಪಕರಣ ಬಳಸಿ ಭೂ ಸರ್ವೆ. ಜಮೀನಿನ ಸರ್ವೆ ಮಾಡಲು ಈ ಹಿಂದೆ ಚೈನ್ ಹಿಡಿದು ಅಳತೆ ಮಾಡಬೇಕಿತ್ತು. ಇದಕ್ಕೆ ಬ್ರೇಕ್ ಹಾಕಲು ರಾಜ್ಯ ಸರ್ಕಾರ ಮುಂದಾಗಿದೆ. ಭೂಮಾಪನ ಇಲಾಖೆಯ ಮೂಲಕ ನಡೆಸುವ ಭೂ ಸರ್ವೆಗೆ ಡಿಜಿಟಲ್ ಸ್ಪರ್ಶ ನೀಡಲಾಗಿದೆ. ಜಮೀನು ಸರ್ವೆ ವೇಗ ಹೆಚ್ಚಳ ಮಾಡಲು ಮತ್ತು ನಿಖರ ವರದಿಗಾಗಿ ತಂತ್ರಜ್ಞಾನ ಆಧಾರಿತ ರೋವರ್ ಉಪಕರಣ ಮೂಲಕ ಜಮೀನಿನ ಸರ್ವೆ ಮಾಡುವ ವಿಧಾನವನ್ನು ಜಾರಿಗೆ ತರಲು ಸರ್ಕಾರ ಮುಂದಾಗಿದೆ. ಇನ್ನು ಮುಂದೆ ಜಮೀನು ಹನ್ನೊಂದು ಇ ಪೋಡಿ ಸೇರಿದಂತೆ ಸರ್ವೆ ನಕ್ಷೆಗೆ ವಾರಗಟ್ಟಲೆ ಕಾಯಬೇಕಾಗಿಲ್ಲ. ಮೋಜಣಿಯಲ್ಲಿ ಸಲ್ಲಿಸಿದ ಅರ್ಜಿಗಳ ವಿಲೇವಾರಿಗೆ ವೇಗ ಸಿಗುವುದರ ಜೊತೆಗೆ ನಿಖರ ವರದಿ ಮತ್ತು ಡಿಜಿಟಲ್ ನಕ್ಷೆ ಸಿಗಲಿದೆ. ಇನ್ನು ಕಡಿಮೆ ಅವಧಿಯಲ್ಲಿ ಸರ್ವೆ ಕೆಲಸ ಮುಗಿಯಲಿದ್ದು, ಸರ್ವೇಯರ್ಗಳ ಮೇಲಿನ ಒತ್ತಡ ಕಮ್ಮಿಯಾಗಲಿದೆ. ಮುಂದಿನ ದಿನಗಳಲ್ಲಿ ಇನ್ನು ಐದು ಸಾವಿರ ರೋವರ್ಗಳ ಖರೀದಿಗೆ ಸರ್ಕಾರ ನಿರ್ಧರಿಸಲಾಗಿದೆ. ಉಪಕರಣವನ್ನು ಬಳಕೆ ಮಾಡಿ ಜಮೀನಿನ ಸರ್ವೆ ಮಾಡುವ ವಿಧಾನ ಹೇಗೆ, ಇದು ಹೇಗೆ ಕಾರ್ಯನಿರ್ವಹಿಸಲಿದೆ ಎಂದು ತಿಳಿಯೋಣ ಬನ್ನಿ. ರೈತರು ತಮ್ಮ ಜಮೀನಿನ ಸರ್ವೆ ಮಾಡಿಸಬೇಕೆಂದರೆ ಕನಿಷ್ಠ ಮೂರರಿಂದ ನಾಲ್ಕು ದಿನಗಳು, ಒಮ್ಮೊಮ್ಮೆ ಇಡೀ ದಿನ ಬಿಸಿಲಿನಲ್ಲಿ ನಿಂತು ಚೈನ್ ಹಿಡಿದು ಹರಸಾಹಸ ಪಡಬೇಕಿತ್ತು. ಆದರೆ ಇನ್ನು ಮುಂದೆ ಅದು ಅತ್ಯಂತ ಸುಲಭವಾಗಲಿದೆ. ಸರ್ವೆ ಕೆಲಸವನ್ನು ಹಿಂದಿನಿಂದಲೂ ಚೈನ್ ಅಳದೆ ಭೂಮಿ ಅಳೆಯುವ ಸಂಪ್ರದಾಯ ಚಾಲನೆಯಲ್ಲಿದೆ. ಈ ವೇಳೆ ಕೆಲವರ ಹಸ್ತಕ್ಷೇಪದಿಂದ ಭ್ರಷ್ಟಾಚಾರಕ್ಕೂ ಅವಕಾಶವಿತ್ತು. ಒಂದು ನಕ್ಷೆ ತಯಾರಿಸಲು ಮೂವರು ಐವತ್ತರಿಂದ ಎಪ್ಪತ್ತು ನಿಮಿಷ ಭೂಮಿ ಸರ್ವೆ ನಡೆಸಬೇಕಿತ್ತು. ಆನಂತರ ಕಚೇರಿಯಲ್ಲಿ ಕುಳಿತು ನಕ್ಷೆ ಬಿಡಿಸಲು ಸುಮಾರು ಮೂರು ಗಂಟೆ ತೆಗೆದುಕೊಳ್ಳುತ್ತಿತ್ತು. ಇದೀಗ ಈ ಹೊಸ ರೋವರ್ ಉಪಕರಣದ ತಂತ್ರಜ್ಞಾನದ ಮೂಲಕ ಕೇವಲ ಹತ್ತು ನಿಮಿಷದಲ್ಲಿ ಸರ್ವೆ ಮಾಡಬಹುದು. ಸ್ಯಾಟಲೈಟ್ನಿಂದ ಮಾಹಿತಿ ಪಡೆದು ಸ್ವಯಂಚಾಲಿತವಾಗಿ ನಕ್ಷೆ ಸಹ ಸಿದ್ಧವಾಗಿ ಡಿಜಿಟಲ್ ರೂಪದಲ್ಲಿ ಲಭ್ಯವಾಗಲಿದೆ. ರೋವರ್ ಉಪಕರಣದ ಕೆಲಸವೇನು? ಐದು ಕೆಜಿ ತೂಕದ ಚೈನ್ ಹಿಡಿದು ಸರ್ವೇಯರ್ಗಳು ತಾಸುಗಟ್ಟಲೆ ಜಮೀನು ಅಳೆಯುವುದು ಸವಾಲಿನ ಕೆಲಸವಾಗಿತ್ತು. ಗುಡ್ಡಗಾಡು, ಕೆರೆ, ಅರಣ್ಯ ಪ್ರದೇಶಗಳಲ್ಲಿ ಸರ್ವೆ ಮತ್ತಷ್ಟು ಕ್ಲಿಷ್ಟಕರವಾಗಿತ್ತು. ರೋವರ್ ಉಪಕರಣದಿಂದ ಇದು ಸುಲಭವಾಗಲಿದೆ. ಇದು ಕೇವಲ ಎಂಟುನೂರು ಗ್ರಾಂ ಇದ್ದು ಆಧುನಿಕ ತಂತ್ರಜ್ಞಾನ ಉಪಕರಣವಾಗಿದೆ. ಸರ್ವೆ ಆಫ್ ಇಂಡಿಯಾ ರಾಜ್ಯದಲ್ಲಿ ನಲವತ್ತೊಂಬತ್ತು ಕಂಟಿನ್ಯೂಸ್ಲಿ ಆಪರೇಟಿಂಗ್ ರೆಫರೆನ್ಸ್ ಸ್ಟೇಷನ್ಸ್ ಸ್ಥಾಪನೆ ಮಾಡಿದೆ. ಇದರೊಂದಿಗೆ ರೋವರ್ ಸಂಪರ್ಕ ಕಲ್ಪಿಸಿ ಜಮೀನು ಸರ್ವೆ ನಡೆಸಿದಾಗ ಸ್ವಯಂಚಾಲಿತವಾಗಿ ಗಡಿ ಗುರುತು ಮಾಡಿ ಟ್ಯಾಬ್ಗೆ ಸಂಪರ್ಕ ನೀಡಲಿದೆ. ಹತ್ತು ನಿಮಿಷದಲ್ಲಿ ನಕ್ಷೆ ಕೊಡಲಿದೆ. ಜಿಪಿಎಸ್ ಆಧಾರಿತ ಡಿಜಿಟಲ್ ನಕ್ಷೆ. ರೋವರ್ ಉಪಕರಣದಿಂದ ಜಿಪಿಎಸ್ ಆಧಾರಿತ ಡಿಜಿಟಲ್ ನಕ್ಷೆ ಸಿಗಲಿದೆ. ಕೆರೆ, ಅರಣ್ಯ ರಕ್ಷಣಾ ಇಲಾಖೆ ಭೂಮಿ ಅಳತೆ ಕಾರ್ಯ ತ್ವರಿತವಾಗಿ ಕಾರ್ಯನಿರ್ವಹಿಸಲು ಸಹಕಾರಿಯಾಗಲಿದೆ. ಹೊಸ ಲೇಔಟ್ಗೂ ರೋವರ್ನಿಂದ ಅನುಕೂಲ. ಹೊಸ ಬಡಾವಣೆ ನಿರ್ಮಾಣಕ್ಕೆ ಮತ್ತು ಭೂಮಿ ಖರೀದಿ ವೇಳೆ ಜಮೀನು ಸರ್ವೆ ಮಾಡಿಸಲು ವಾರಗಟ್ಟಲೆ ಕಾಯಬೇಕಾದ ಪರಿಸ್ಥಿತಿ ತಪ್ಪಲಿದೆ. ಮೋಜಣಿಯಲ್ಲಿ ಸಲ್ಲಿಸಿದ ಕೆಲವೇ ದಿನಗಳಲ್ಲಿ ರೋವರ್ ಉಪಕರಣ ಬಳಸಿಕೊಂಡು ಸರ್ವೆ ನಕ್ಷೆ ಪಡೆಯಬಹುದು.